ಇಂದು ಭೂಮಿ ಹುಣ್ಣಿಮೆ. ಇಂದಿನ ದಿನ ಚಂದ್ರ ಭೂಮಿಗೆ ಬಹಳ ಸಮೀಪವಾಗಿ ಬಂದಿರ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಅದರದ್ದು ಪ್ರಕಾಶತೆ ಕೂಡ ತುಂಬಾ ಇರುತ್ತೆ. ಹಾಗೆ ಭೂಮಿ ಹುಣ್ಣಿಮೆನ ಸೀಗೆ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಒಂದೊಂದು ಪ್ರಾಂತ್ಯಗಳಲ್ಲಿ ಒಂದೊಂದು ರೀತಿ ಈ ಒಂದು ಭೂಮಿ ಹುಣ್ಣಿಮೆಯ ಆಚರಣೆ ಇರುತ್ತೆ. ಕೆಲವೊಂದು ಕಡೆ ಮಹಾಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುವಂಥ ದಿನ ಇದು. ಹಾಗೆ ಇನ್ನೂ ಕೆಲವು ಕಡೆ ಅಂದರೆ ನಮ್ಮ ಮಲೆನಾಡಿನ ಭಾಗದಲ್ಲಿ ಇಂದು ಭೂಮಿಗೆ ಪೂಜೆ ಮಾಡುವಂತಹ ದಿನ.
ಹಾಗೆ ಈ ಒಂದು ಭೂಮಿ ಹುಣ್ಣಿಮೆನ ಹೇಗೆಲ್ಲ ಪೂಜೆ ಮಾಡಬೇಕು, ಹೇಗೆಲ್ಲ ಹಳ್ಳಿ ಕಡೆಗಳಲ್ಲಿ ಮಾಡ್ತಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದರ ಜೊತೆಗೆ ಆರ್ಥಿಕ ಸಂಕಷ್ಟ ಏನಿರುತ್ತೆ, ಹಣಕಾಸಿನ ಸಮಸ್ಯೆ ಏನಿರುತ್ತೆ, ಅದೆಲ್ಲವನ್ನು ಸುಲಭವಾಗಿ ಕಡಿಮೆ ಮಾಡ್ಕೊಳ್ಬೋದು, ಬಗೆಹರಿಸ್ಕೊಳ್ಬೋದು ಅಂದರೆ ಅದಕ್ಕೆ ಒಂದು ಸುಲಭವಾದ ಒಂದು ವಿಧಾನವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಕೆಲವೊಂದು ವಿಶೇಷ ದಿನಗಳು ಒಂದು ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಂತಲೇ ಇರುತ್ತೆ. ಅದನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ಹಾಗೆ ದೇವರಲ್ಲಿ ಸಂಕಲ್ಪ ಮಾಡ್ಕೋಬೇಕು. ಹಾಗೆ ಹೇಗೆಲ್ಲ ಸಂಕಲ್ಪ ಮಾಡ್ಕೊಳ್ಬೇಕು, ಯಾವ ಕಷ್ಟಗಳಿಗೆ, ಅದರಲ್ಲೂ ವಿಶೇಷವಾಗಿ ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇರೋರು, ಹಣಕಾಸಿನ ಸಮಸ್ಯೆಯಿಂದ ಬಳಲ್ತಾ ಇರೋರು, ಸಾಲ ಬಾಧೆಯಿಂದ ಬಳಲ್ತಾ ಇರೋರು, ಅವರಿಗೆಲ್ಲವೂ ಒಂದು ಕೇವಲ ಒಂದು ಕಡಿಮೆ ಖರ್ಚಿನಲ್ಲಿ ಒಂದೇ ಒಂದು ರೂಪಾಯಿ ನಾಣ್ಯವನ್ನು ಬಳಸಿ ಹೇಗೆ ಲಕ್ಷ್ಮೀ ತಾಯಿನ ಒಲಿಸ್ಕೊಳ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಮಾಹಿತಿ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ದಯವಿಟ್ಟು ಅವರೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ.
ಹಬ್ಬ ಹರಿದಿನಗಳಲ್ಲಿ ಮಾಡೋ ರೀತಿಯಲ್ಲಿ ಇವತ್ತು ಆಚರಣೆನ ಮಾಡ್ತಾರೆ. ಅಂದರೆ ಬೆಳಗ್ಗೆ ಬೇಗ ಎದ್ದು ನಾವು ಶುಭ್ರರಾಗಿ ಆನಂತರ ದೇವ್ರ ಪೂಜೆ ಎಲ್ಲ ಮುಗಿಸಿ ಅಡುಗೆಗೆ ಏನು ಬೇಕು ಮಾಡಿ, ವಿಶೇಷವಾಗಿ ನೈವೇದ್ಯಕ್ಕೆ ಏನು ಬೇಕು ಅಂತೆಲ್ಲ ನಾವು ಪ್ರಿಪೇರ್ ಮಾಡ್ತೀವಿ. ಅದೇ ರೀತಿ ಇವತ್ತು ಕೂಡ ಮನೆಯಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿಸಿ ಹಾಗೆ ನಾವು ಗದ್ದೆಗೆ ಹೋಗಬೇಕು. ಗದ್ದೆಗೆ ಹೋಗಿ ಅಲ್ಲಿ ಬಾಳೆ ಕಂಬವನ್ನು ನೆಟ್ಟು ಅಲ್ಲಿ ತೋರಣವನ್ನು ಹಾಕಿ ಭೂಮಿ ತಾಯಿಗೆ ನಾವು ಪೂಜೆಯನ್ನು ಮಾಡಬೇಕು. ಅರಿಶಿನ, ಕುಂಕುಮ, ಹಾಗೆ ಹೂಗಳನ್ನು ಏರಿಸಿ ಊದಿನ ಕಡ್ಡಿ, ಧೂಪ, ದೀಪ ಎಲ್ಲ ಇದೇ ರೀತಿ ಪೂಜೆಯನ್ನು ಮಾಡೋದ್ರಿಂದ ಭೂಮಿ ತಾಯಿ ಸಂತುಷ್ಟಗೊಳ್ತಾಳೆ ಅಂತ ಹೇಳ್ತಾರೆ. ವರ್ಷದಲ್ಲಿ ಒಂದು ದಿನ ಆ ಒಂದು ತಾಯಿಗೆ ನಾವು ನಡ್ಕೊಳ್ಳುವಂಥ ಒಂದು ದಿನ. ಇಂದಿನ ದಿನ ಭೂಮಿ ಅಗಿಯೋದಾಗಲಿ ಅಥವಾ ಗಿಡ ನೆಡೋದಾಗಲಿ ಏನೂ ಮಾಡೋದಿಲ್ಲ. ಅಂದಿನ ದಿನ ಭೂಮಿ ತಾಯಿಗೆ ಪೂಜೆಯನ್ನು ಮಾಡ್ತೀವಿ. ಹಾಗೆ ನೈವೇದ್ಯಕ್ಕೆ ವಿಶೇಷವಾಗಿ ಸಿಹಿ ಕುಂಬಳದಿಂದ, ಅಂದರೆ ಚೀನಿಕಾಯಿ ಅಂತ ನಮ್ಮ ಕಡೆ ಹೇಳ್ತೀವಿ, ಅದರಿಂದ ಕಡುಬನ್ನು ತಯಾರಿಸ್ತೀವಿ. ಅದನ್ನು ತಯಾರಿಸಿ ಅದನ್ನು ಗದ್ದೆ ತೋಟ ಎಲ್ಲಿ ಪೂಜೆ ಮಾಡ್ತೀವಿ ಅಲ್ಲಿಗೆ ಹೋಗಿ ಅದನ್ನು ದೇವರಿಗೆ ನೈವೇದ್ಯಕ್ಕೆ, ಭೂಮಿ ತಾಯಿಗೆ ನೈವೇದ್ಯಕ್ಕೆ ಇಟ್ಟು ಆ ನಂತರ ಮನೆ ಮಂದಿಯೆಲ್ಲ ಕೂತು ಅಲ್ಲೇ ಕೂತು ಈ ಒಂದು ಪ್ರಸಾದವನ್ನು ಸ್ವೀಕರಣೆ ಮಾಡಿ ಊಟ ಕೂಡ ಅಲ್ಲೇ ಮಾಡ್ಕೊಂಡು ಬರುವಂಥ ಪದ್ಧತಿ ಇರುತ್ತೆ. ಅಂದರೆ ಹೇಗೆ ಅಂದರೆ ಒಬ್ಬರೇ ಅಲ್ಲ, ಮನೆ ಮಂದಿ ಎಲ್ಲರೂ ಕೂಡ ಹೋಗಿ ಅಲ್ಲೇ ಎಲ್ಲರೂ ಕೂಡ ಮನೆ ಮಕ್ಕಳು ಆದಿಯಾಗಿ ಹಿಡಿದು ಹಿರಿಯರವರೆಗೂ ಎಲ್ಲರೂ ಭೂಮಿ ತಾಯಿ ಪೂಜೆ ಮಾಡಬೇಕು. ಹಾಗೆ ಪೂಜೆಯ ನಂತರ ಅಲ್ಲೇ ಕೂತ್ಕೊಂಡು ಊಟವನ್ನು, ಅಂದರೆ ಪ್ರಸಾದದ ಊಟವನ್ನು ಮಾಡ್ಕೊಂಡು ಬರೋದು, ಅಲ್ಲೇ ಗದ್ದೆನಲ್ಲೇ ಕೂತು ಊಟ ಮಾಡೋದು. ಅದೊಂಥರ ನಿಜಕ್ಕೂ ಚೆಂದ ಅನಿಸುತ್ತೆ. ಇದೆಲ್ಲ ಹೇಳ್ತೀರ ನನಗೆ ನನ್ನ ಬಾಲ್ಯದ ದಿನಗಳು ನೆನಪಾಗ್ತಾ ಹೋಗುತ್ತೆ. ಇದು ನಮ್ಮ ಮಲೆನಾಡಿನ ಭಾಗದ ಆಚರಣೆ. ಇನ್ನು ಕೆಲವು ಕಡೆಗಳಲ್ಲಿ hunnime ಅಂತ ಹೇಳಿದ್ರೆ ವಿಶೇಷ ಪೂಜೆ ಇರುತ್ತೆ. ಅಂದಿನ ದಿನ ಒಂದು ಹಬ್ಬದ ರೀತಿಯ ಆಚರಣೆ ಕೂಡ ಕೆಲವರು ಮಾಡ್ತಾರೆ, ಮನೆಯಲ್ಲಿ ಸಿಹಿ ಎಲ್ಲ ಮಾಡಿ. ಅದರಲ್ಲೂ ವರ್ಷದಲ್ಲಿ ಈ ಒಂದು hunnime ಇದೆಯಲ್ಲ, ಇದು ಬಹಳ ವಿಶೇಷವಾದ hunnime, ಶೀಗೆ hunnime ಅಥವಾ ಭೂಮಿ hunnime. ಇಂದಿನ ದಿನ ಏನು ಒಂದು ಮುಖ್ಯವಾದ ಕೆಲಸ ನೀವೆಲ್ಲರೂ ಮಾಡಬೇಕಂತ ಹೇಳಿದ್ರೆ, ಇಂದಿನ ದಿನ ಮುಸ್ಸಂಜೆ ಹೊತ್ತಲ್ಲಿ ನೀವು ನಿಮ್ಮ ಮನೇಲಿರುವಂತಹ ಲಕ್ಷ್ಮಿ ಫೋಟೋ ಆಗಿರಬಹುದು ಅಥವಾ ಲಕ್ಷ್ಮಿ ವಿಗ್ರಹ ಆಗಿರ್ಬೋದು, ಅದಕ್ಕೆ ಒಂದು ವಿಶೇಷ ಪೂಜೆಯನ್ನು ಮಾಡಬೇಕಾಗುತ್ತೆ. ಅಂದರೆ ನೀವು ದಿನನಿತ್ಯ ಪೂಜೆ ಮಾಡೋದಕ್ಕಿಂತ ಸ್ವಲ್ಪ ವಿಶೇಷವಾಗಿ ಪೂಜೆ ಮಾಡಬೇಕು. ಅಂದರೆ ನೈವೇದ್ಯಕ್ಕೆ ಏನಾದ್ರು ಸಿಹಿಯನ್ನು ತಯಾರಿಸಿ ಇಟ್ಟರೆ ಇನ್ನೂ ಕೂಡ ಬಹಳನೇ ಒಳ್ಳೆಯದು. ವಿಗ್ರಹ ಇಲ್ಲ ಅಂತ ಹೇಳಿದ್ರೆ ಲಕ್ಷ್ಮಿ ಫೋಟೋಕ್ಕೆ ನೀವೊಂದು ಈ ರೀತಿ ಪೂಜೆಗಳನ್ನ ಮಾಡ್ಬೋದು. ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹಕ್ಕೆ ಅರ್ಶಿನ ಕುಂಕುಮ ಹೂವನ್ನು ಏರಿಸಿ ಅಕ್ಷತೆಯನ್ನು ಹಾಕಿ ಹಾಗೆ ಧೂಪ ದೀಪಗಳಿಂದ ಅದನ್ನು ಪೂಜೆಯನ್ನು ಮಾಡಿ, ಹಾಗೆ ನೈವೇದ್ಯ ಏನು ನೀವು ಮನೇಲಿ ಮಾಡ್ತೀರಾ ಅದನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇಲ್ಲಿ ವಿಶೇಷವಾಗಿ ಇವತ್ತು ತುಪ್ಪದ ದೀಪವನ್ನು ಲಕ್ಷ್ಮೀ ದೇವಿಗೆ ಬೆಳಗಬೇಕಾಗತ್ತೆ. ತುಪ್ಪದ ದೀಪ ಅಂತ ಹೇಳಿದ್ರೆ ಬಹಳನೇ ಶ್ರೇಷ್ಠ. ಅದರಲ್ಲೂ ಇವತ್ತು ಈ ಒಂದು ಹುಣ್ಣಿಮೆಯ ದಿನ ಮುಸ್ಸಂಜೆ ನೀವು ತುಪ್ಪದ ದೀಪವನ್ನು ಮಹಾಲಕ್ಷ್ಮಿ ತಾಯಿ ಮುಂದೆ ಹಚ್ಚಿ ಇಡೋದ್ರಿಂದ ಬಹಳನೇ ಉತ್ತಮವಾದ ನಮ್ಮ ಜೀವನ ನಿರೂಪಣೆ ಆಗುತ್ತೆ. ಹೇಗೆ ಅಂದರೆ ಆರ್ಥಿಕ ಸಮಸ್ಯೆ ನಿವಾರಣೆ ಆಗುತ್ತೆ, ಹಾಗೆ ಮನೆಯಲ್ಲಿ ಏನಾದರೂ ಸಂಕಷ್ಟಗಳಿದ್ರೆ ಅದು ದೂರವಾಗುತ್ತೆ. ಮುಖ್ಯವಾಗಿ ಸಾಲ ಏನು ಬಾಧೆಯಿಂದ ಒದ್ದಾಡ್ತಿರ್ತಾರೆ ಅವರಿಗೆ ಒಂದು ಒಳ್ಳೆ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದ್ರ ಜೊತೆ ಇನ್ನೊಂದು ಮುಖ್ಯವಾದ ಕೆಲಸ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಒಂದು ರೂಪಾಯಿ ನಾಣ್ಯನ ತಗೊಳ್ಳಿ. ಒಂದು ರೂಪಾಯಿ ನಾಣ್ಯ ಸಾಕಾಗುತ್ತೆ, ಒಂದೇ ಒಂದು ನಾಣ್ಯ. ಅದನ್ನು ಚೆನ್ನಾಗಿ ತೊಳೆದು, ಅಂದರೆ ಶುದ್ಧ ನೀರಿಂದ ತೊಳೆದು ಅದನ್ನು ದೇವ್ರ ಮುಂದೆ ನೀವು ಇಟ್ಕೊಂಡು ಕೂತ್ಕೋಬೇಕಾಗತ್ತೆ. ಸಂಕಲ್ಪ ಮಾಡೋ ರೀತಿ ಆ ಒಂದು ರೂಪಾಯಿ ನಾಣ್ಯವನ್ನು ಇಟ್ಕೊಂಡು ನೀವು ಅದಕ್ಕೆ ಸಂಕಲ್ಪ ಮಾಡ್ಕೋಬೇಕು. ನಿಮಗೆ ಹಣಕಾಸಿನ ಸಮಸ್ಯೆ ಆಗ್ತಾ ಇರುತ್ತೆ ಅಥವಾ ಸಾಲ ಬಾಧೆ ಹೆಚ್ಚಾಗಿ ಇರುತ್ತೆ, ಒಟ್ಟಿನಲ್ಲಿ ಆರ್ಥಿಕ ಸಮಸ್ಯೆಯಿಂದ ಯಾರು ಬಳಲ್ತಾ ಇರ್ತೀರ ಅವರು ಈ ದಿನ ಮುಸ್ಸಂಜೆ, ಈ ಒಂದು ಭೂಮಿ ಹುಣ್ಣಿಮೆಯ ಮುಸ್ಸಂಜೆ ಹೊತ್ತು ಈ ಒಂದು ಒಂದು ರೂಪಾಯಿ ನಾಣ್ಯ ತಗೊಂಡು ತೊಳೆದು ಅದನ್ನು ಕ್ಲೀನ್ ಮಾಡಿಕೊಂಡು ನಮ್ಮ ಕೈಯಲ್ಲಿ ಹಿಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಈ ರೀತಿ ಸಮಸ್ಯೆ ಇದೆ, ಅದನ್ನೆಲ್ಲವನ್ನು ಬಗೆಹರಿಸ್ಕೊಡು ಅಂತ ಆ ಮಹಾಲಕ್ಷ್ಮೀ ದೇವಿ ಹತ್ರ ನೀವು ಬೇಡ್ಕೋಬೇಕಾಗುತ್ತೆ. ನೀವು ನಿಮ್ಮ ಮನಸ್ಸಿಗೆ ಏನು ಬರುತ್ತೆ, ಏನು ಕಷ್ಟದಲ್ಲಿದ್ದೀರಾ ಅದನ್ನು ಬೇಡ್ಕೊಳ್ಳಿ. ವಿಶೇಷವಾಗಿ ಈ ಒಂದು ಪ್ರಾರ್ಥನೆ ಏನಿರುತ್ತೆ ಅದು ಆರ್ಥಿಕ ಸಮಸ್ಯೆ ಬಗೆಹರಿಸೋದಕ್ಕೆ ಇರುತ್ತೆ. ಹಾಗಾಗಿ ಇದನ್ನು ತುಂಬ ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ಳಿ. ಆ ನಂತರ ಸಂಕಲ್ಪ ಮಾಡಿರ್ತೀರಲ್ಲ ನಾಣ್ಯ, ಅದನ್ನು ದೇವರ ಮುಂದೆ ಇಟ್ಟು ಹಾಗೆ ಇಡಬೇಡಿ, ಒಂದು ತಟ್ಟೆನಲ್ಲಿ ಇಡಿ. ಅದನ್ನು ಇಟ್ಟು ಅದರ ಮೇಲೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲವನ್ನು ಏರಿಸಿ ಅದಕ್ಕೂ ಪೂಜೆ ಮಾಡಿ ಮತ್ತೆ ನಿಮ್ಮ ಕಷ್ಟ ಅಥವಾ ನಿಮ್ಮ ಸಮಸ್ಯೆ ಏನಿರುತ್ತೆ ಅದನ್ನು ಆ ತಾಯಿ ಮುಂದೆ ನಿಮ್ಮ ಬೇಡಿಕೆಯನ್ನು ಇಡಿ. ಹಾಗೆ ಅದಕ್ಕೆ ಪೂಜೆಯನ್ನು ಕೂಡ ಮಾಡಿ. ಇದರಿಂದ ನಿಮ್ಮ ಆರ್ಥಿಕ ಕಷ್ಟ ನಿಧಾನಕ್ಕೆ ಎಲ್ಲವೂ ಸರಿ ಹೋಗ್ತಾ ಬರುತ್ತೆ. ಇದೊಂದು ದಿನ ವಿಶೇಷವಾಗಿರೋ ದಿನ, ಅದನ್ನು ಯಾರೂ ತಪ್ಪದೆ ಮಾಡಿ. ಧನ್ಯವಾದಗಳು.